ಶ್ರೀಕೃಷ್ಣ ಜನ್ಮ ಕಥೆ. ದ್ವಾಪರ ಯುಗದಲ್ಲಿ ಭೂದೇವಿ ಪಾಪದಿಂದ ತುಂಬಿದ ಭಾರವನ್ನು ತೆಗೆದು ಹಾಕಬೇಕೆಂದು ವಿಷ್ಣುವಿನ ಶರಣಿಗೆ ಹೋಗಿದ್ದಳು. ದೇವತೆಗಳ ವಿನಂತಿಗೆ ಸ್ಪಂದಿಸಿದ ಭಗವಾನ್ ವಿಷ್ಣು ಪೃಥ್ವಿಯ ಪಾಪವನ್ನು ನಿವಾರಿಸಲು ಮನುಷ್ಯ ರೂಪದಲ್ಲಿ ಭೂಮಿಗೆ ಬರಲು ಒಪ್ಪಿದರು. ಆ ಸಮಯದಲ್ಲಿ ಯದುವಂಶದ ಯದುವೀರನು ಯಾದವ ರಾಜಕುಲದಲ್ಲಿ ವಸುದೇವ ಎಂಬ ಪ್ರಬಲ ರಾಜಪುತ್ರನಾಗಿ ಜನಿಸಿದನು. ವಸುದೇವನು ಶ್ರದ್ಧೆ ಭಕ್ತಿ ಧೈರ್ಯಯುಳ್ಳ ರಾಜನಾಗಿದ್ದ. ಈತನಿಗೆ ಕಂಸನು ತನ್ನ ಪ್ರೀತಿಯ ತಂಗಿಯನ್ನು ವಿವಾಹ ಮಾಡಿ ಕೊಟ್ಟನು. ಆಕೆಯ ಹೆಸರು ದೇವಕಿ. ವಿವಾಹ ದಿನದಂದು ಕಂಸನಿಗೆ ಆಕಾಶವಾಣಿಯಿಂದ ಒಂದು ಶಬ್ದವಾಯಿತು. ಏ ಕಂಸ, ನಿನ್ನ ಸಹೋದರಿ ದೇವಕಿಯ ಎಂಟನೆಯ ಪುತ್ರನೇ ನಿನ್ನ ನಾಶ ಮಾಡುವನು ದು ಹೇಳಿತು. ಇದನ್ನು ಕೇಳಿ ಕಂಸನು ಕೋಪಗೊಂಡು ದೇವಕಿಯನ್ನು ಕೊಲ್ಲಲು ಮುಂದಾದ. ಆದರೆ ವಸುದೇವನು ದೇವಕಿಯ ಜೀವ ಉಳಿಸಲು ತನ್ನ ಎಲ್ಲಾ ಮಕ್ಕಳನ್ನು ಕಂಸನಿಗೆ ಒಪ್ಪಿಸುವ ಭರವಸೆ ನೀಡಿದ. ಕಂಸನು ದೇವಕಿ ಮತ್ತು ವಸುದೇವನನ್ನು ಕಾರಾಗೃಹದಲ್ಲಿ ಬಂಧಿಸಿಟ್ಟನು. ದೇವಕಿಗೆ ಏಳು ಮಕ್ಕಳಾಗಿದ್ದು ಎಲ್ಲರನ್ನೂ ಕಂಸನು ಕೊಂದನು. ಎಂಟನೆಯ ಮಗನೇ ಭಗವಾನ್ ಶ್ರೀಕೃಷ್ಣನು. ದೇವಕಿ ವಾಸುದೇವ ಕಂಸನ ಕೈಗೆ ಸಿಕ್ಕದಂತೆ ಶ್ರೀಕೃಷ್ಣನನ್ನು ರಕ್ಷಿಸಲು ಯೋಚಿಸುತ್ತಿರುವಾಗ ಅದೃಷ್ಟವಶಾತ್ ಆ ರಾತ್ರಿ ಕಾರಾಗೃಹದ ಬಾಗಿಲುಗಳು ತಾನಾಗಿಯೇ ತೆರೆದವು. ಕಾರಾಗೃಹದ ಕಾವಲುಗಾರರು ನಿದ್ರೆಗೆ ಜಾರಿದರು. ವಸುದೇವನು ಶಿಶು ಕೃಷ್ಣನನ್ನು ಎತ್ತಿಕೊಂಡು ಯಮುನಾ ನದಿಯಲ್ಲಿ ಜೋರುಮಳೆಯಲ್ಲಿ ನಡೆಯುವಾಗ ಸರ್ಪವು ಶಿಶು ಕೃಷ್ಣನಿಗೆ ಮಳೆ ಬೀಳದಂತೆ ರಕ್ಷಿಸಿತ್ತು. ಆ ರೀತಿ ವಸುದೇವನು ಶಿಶು ಕೃಷ್ಣನನ್ನು ಎತ್ತಿಕೊಂಡು ಯಮುನಾ ನದಿಯನ್ನು ದಾಟಿ ಗೋಕುಲದ ನಂದಬಾಬಾ ಹಾಗೂ ಯಶೋದೆಯ ಮನೆಗೆ ತೆಗೆದುಕೊಂಡು ಹೋಗಿದ. ಅಲ್ಲಿಯ ಮಗು ಯೋಗಮಾಯಿಯನ್ನು ತಂದಿಟ್ಟು ಬಂದು ಕೃಷ್ಣನನ್ನು ರಕ್ಷಿಸಿದರು. ಈ ರೀತಿ ಶ್ರೀಕೃಷ್ಣನು ವಿಷ್ಣುವಿನ ಅವತಾರವಾಗಿ ಧರ್ಮದ ಸ್ಥಾಪನೆಗಾಗಿ ಪಾಪಿಗಳನ್ನು ನಾಶಮಾಡಲು ಭೂಮಿಗೆ ಅವತರಿಸಿದನು. ಇದು ಶ್ರೀಕೃಷ್ಣನ ಪವಿತ್ರ ಜನ್ಮಕಥೆ.